ವಾಚ್ ಅವರ್ ಬೆಸ್ಟ್ ಬಂತು ಹೇಳಿಲ್ಲ. ಜೀವನ ಯಾಕೋ ನಿಮ್ಮ ಯಾಕೋ ನಿನ್ನೆ ನನ್ನ ಲೈವ್ಗೆ ಬಂದಿಲ್ಲ. ಯಾಕೋ ನಿನ್ನೆ ನನ್ನ ಲೈವ್ಗೆ ಬಂದಿಲ್ಲ. ಯಾರಿಗೆ ಕೇಳ್ತಾ ಇದ್ದೀರಾ? ನಾನು ಬಂದಿದ್ದೆ ಅಲ್ಲ. ಸ್ವಲ್ಪ ನಿನ್ನೆ ತುಂಬ ಪ್ರಾಬ್ಲಮ್ ಇತ್ತು ವೆಜ್ ಪಾಕಸಿಸ್, ನಿನ್ನೆ ತುಂಬ ಪ್ರಾಬ್ಲಮ್ ಇತ್ತು ನಂದು. ಇವತ್ತಿನ್ನ ಸ್ವಲ್ಪ ಗುಣ ಇದೆ ನೋಡಿ, ಹಾಫ್ ಆನ್ ಅವರ್ ಆಯಿತು, ಏನೂ ಆಗಿಲ್ಲ. ಆದರೆ ನಿನ್ನೆ ನನಗೆ ಹೇಳ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬಾಸ್ ಬ್ರದರ್ ಬಂದರು. Hi brother, welcome to my live. Like ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ. ಹಾಯ್ ಅಂಜಲಿ ಅವರೇ, ಊಟ ಆಯಿತಾ? ಆಯಿತು ಬ್ರದರ್, ನಿಮ್ದಾಯ್ತಾ? ವಾಣಿ ಹಾಯ್, ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ ನೋಡಿ. ಜ್ಯೋತ್ಸ್ನಾ ಸಿಸ್ಟರ್ ಸಪೋರ್ಟ್ ಮೆಸೇಜಲ್ಲಿದ್ದಾರೆ. Thank you Jyotsna sister. Hi Jo, ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ಸಪೋರ್ಟ್ ಕೊಟ್ಟಿದ್ದು ಸಪೋರ್ಟ್ ಕೊಟ್ಟಿದ್ದರೆ ನಿಯತ್ತಾಗಿ ಒಂದು ಐದು ನಿಮಿಷ ಕೊಡಲಿ, ಆದರೆ ಜಂಪಿಂಗ್ ಮಾಡುವುದು ತಪ್ಪು. ಹೌದು ಹೌದು, ಎಲ್ಲರೂ ಹಾಗೆ ಕರೆಕ್ಟಾಗಿ ಕೊಟ್ಟರೆ, ಇಲ್ಲೇ ನಮ್ಮ ನಾವೇ ನಾವೇ ಕರೆಕ್ಟಾಗಿ ಕೊಟ್ಕೊಂಡ್ರೆ ಬೇರೆ ಕಡೆ ಹೋಗೋ ಅವಶ್ಯಕತೆಯೂ ಇಲ್ಲ. ಇವಾಗ ನಾವು ಎಷ್ಟು ಜನಕ್ಕೆ ಹೋಗ್ತೀವಲ್ಲ, ಅಷ್ಟು ಜನ ನಮಗೆ ಕರೆಕ್ಟಾಗಿ ಕೊಟ್ಟರೆ ಬೇರೆದವ್ರಿಗೆ ಹುಡ್ಕೋದು ಬೇಡೇ ಬೇಡ ನಮಗೆ. ಅಷ್ಟು ಅವ್ರು ಕರೆಕ್ಟಾಗಿ ಕೊಟ್ಟರೆ ಅಷ್ಟು ನಮಗೆ ಬರುತ್ತಲ್ಲ ವಾಚ್ ಅವರ್, ಸಾಕು ನಮಗೆ. ಹತ್ತು ಗಂಟೆಯ ಹತ್ತು ಗಂಟೆನೂ ಬೇಡ, ಒಂದು ಎಂಟು ಗಂಟೆ ಡೈಲಿ ಬಂದರೂ ಸಾಕು ನಮಗೆಲ್ಲ. ಜಂಪ್ ಮಾಡಿದ್ರೆ ಈ ನೋಡಿ ಜಂಪ್ ಮಾಡಿ ಹೋಗ್ತಾರೆ, ಅವ್ರು ಬಂದಿದ್ದಾರಂತೆ ಅಷ್ಟೇ ಗೊತ್ತಾಗುತ್ತೆ. ಆದರೆ ಏನೂ ಪ್ರಯೋಜನ ಇಲ್ಲ. ಈ ಕಡೆ ಜಂಪಿಂಗು ಆ ಕಡೆ ಜಂಪಿಂಗು, ಅವರಿಗೂ ವಾಚ್ ಅವರ್ ಬರಲ್ಲ, ನಮಗೂ ವಾಚ್ ಅವರ್ ಬರಲ್ಲ, ಯಾರಿಗೂ ಬರಲ್ಲ ಅದು. ಹಾಗಾಗುತ್ತೆ. ಯಾರು ಮಾಡಬೇಡಿಯಪ್ಪ. ನೀವು ಮಾಡಿದ್ದೀರಂತ ಹೇಳ್ತಾ ಇಲ್ಲ, ಆದರೆ ಗೊತ್ತಿರಬೇಕು ಯಾರೂ ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ. ಹಾಯ್ ಅಂಬಿಕಾ, ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ ನೋಡಿ ಅಂಬಿಕಾ ಸಿಸ್ಟರ್. ಬಾಸ್ ಅವರೇ ಹಾಯ್ ಅಂತ ಇದ್ದಾರೆ ನಮ್ಮ ಜ್ಯೋತ್ಸ್ನಾ ಸಿಸ್ಟರ್. ಸ್ಮೈಲ್ ಕೊಡ್ತಾ ಇದ್ದಾರೆ ಬಾಸ್ ಅಂತ ಸ್ಮೈಲ್. ಸುಮಾ ಅಕ್ಕೋ ಡ್ಯೂಟಿ ಅಲ್ಲಿ ಫುಲ್ ಬ್ಯುಸಿ. ಯಾರಿದು ಮಟ್ ಸಾರಿ, ಯಾರಿದು ಹೇಳಿ, ಯಾರಾದರೂ ಹೆಸರು ಹಾಕಿ. ಸಹಸಿರ ಯಾವ್ದ್ಯಾವ್ದು ಐಡಿಲಿ ಬರ್ತಿರೋ ಏನೋ ನನಗಂತೂ ಗೊತ್ತಿಲ್ಲ. ಟೈಗರ್ ಬ್ರದರ? ಇಲ್ಲ, ಟೈಗರ್ ಅಂತೀನಿ ನೋಡಿ. ಹಾರ್ಲಿಕ್ಸ್ ಬ್ರದರ, ನಂದನ್ ಬ್ರದರ, ಯಾರು? ಹಾಯ್ ಅಂಬಿಕಾ ಅವರೇ, ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ನೈಸ್ ಲಕ್ಷ್ಮಿ, ನೀನಾದರೂ ಹೇಳು. ವೀಣಾ ಅಂತ ಇದ್ದಾರೆ. ಊಟ ನಿಮ್ಮದು ಆಯಿತಾ ಬಾಸ್ ಜಿ ಅಂತ ಇದ್ದಾರೆ. ಆಯಿತು ಸಪೋರ್ಟ್ ಆಯ್ತು ಅಂತ ಇದ್ದಾರೆ. ಪೋಟದಲ್ಲಿ ಆಮೇಲೆ ಆಮೇಲೆ ನಿಮಗೆ ಅಷ್ಟು ಹೇಳಿದ್ನಿ, ಎಲ್ಲರೂ ಹೇಳಲ್ಲ ಕೇಳಲ್ಲ. ಸಹಸ್ ಮೇಲೆ ಆಮೇಲೆ ನಿನಗೆ ಅಷ್ಟು ಹೇಳೀನಿ, ಎಲ್ಲರಿಗೂ ಹೇಳಲ್ಲ. ಊಟ ಮಾಡ್ತಾ ಇದ್ದೀನಿ ಬಾಸ್ ಅವರೇ ಅಂತ ಇದ್ದಾರೆ. Thank you. Jaya Karnataka, Bengaluru ನಗರ ಜಿಲ್ಲೆ ಅಂತ ಇದ್ದಾರೆ. ಹಾಯ್ ಲಕ್ಷ್ಮಿ ಅವರೇ, ಊಟ ಅಂತ ಇದ್ದಾರೆ. ನಮ್ಮ ಬಾಸ್ ಬ್ರದರ್ ಮಾತಾಡಿಸ್ತಾ ಇದ್ದಾರೆ, ಮಾತಾಡಿ ಎಲ್ಲರೂ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಒಂದು ಲೈನಾಗಿ ಮಾತಾಡ್ಸ್ಕೋತ ಬರ್ತಾ ಇದ್ದಾರೆ. Thank you brother. ಜೋ ಹೇ ಊಟ ಏನು ಊಟ? ಜೋ ಸಿಸ್ಟರ್, ಏನು ಊಟ ಮಾಡಿದ್ರಿ ನೀವು? ನಗ್ತಾ ಇದ್ದಾರೆ, ನಗಿ ನಗಿ. ಊಟ ಆಯಿತು ಬಾಸ್ ಬ್ರದರ್ ಅಂತ ಇದ್ದಾರೆ. ಸಿ ಸೋನು ಇಟ್ಟು ಊಟ ಮಾಡ್ತಾ ಇದ್ದೀನಿ. ಓಕೆ ಓಕೆ ವಾಣಿ ಅಕ್ಕ. ವಿ ಹ್ಞೂ ಸಾರಿ ವೀಣಾ ವಾಣಿ, ನಿಮಗೆ ಕನ್ಫ್ಯೂಸು ಕನ್ಫ್ಯೂಸು. ಇಬ್ಬರಲ್ಲಿ ಒಬ್ಬರು ಹೆಸರು ಬದಲಾಸ್ಕೋರಿ, ನನಗೆ ಗೊತ್ತಿಲ್ಲ. ಇಲ್ಲ ಅಂದರೆ ನೀವು ಬೇರೆ ಹೆಸರು ಹೇಳಿ ಯಾರ್ದಾದ್ರೂ ಒಬ್ರದ್ದು. ಅಂಬಿಕಾ ಅವರೇ, ಏನು ಊಟ? ಮತ್ತೆ ಊಟ ಆಯ್ತಾ ಅಂತ ಕೇಳಿದ್ರು. ಏನು ಊಟ? Thank you Veena. ನನಗೂ ಹೇಳಿದ್ದು ವಾಚ್ ನಿಮ್ಮ. ವೀಣಾ ನನಗೂ ಹೇಳಿಲ್ಲ ವಾಚ್ ಅವರೇ. ನಿನ್ನೆದು ನಿನ್ನೆದು ಹೌದಾ? ವೀಣಾ ಅಂತ ನಗಿಸ್ತಾ ಇದ್ದಾರೆ. ಆಯಿತು, ನಿಮ್ಮದು ಆಯಿತಾ ಬಾಸ್ ಬ್ರದರ್ ಊಟ ಅಂತ ಕೇಳ್ತಾ ಇದ್ದಾರೆ ನಮ್ಮ ಲಕ್ಷ್ಮೀ ಸಿಸ್ಟರು. ವೀಣಾ ನಾನು ಊಟಕ್ಕೆ ಕರೆದಿಲ್ಲ. ಊಟಕ್ಕೆ ಕರೀರಮ್ಮ. ವೆಜ್ ಅಂತ ಇದ್ದಾರೆ, ಗುಬ್ಬೆ ಅಂತ ಇದ್ದಾರೆ. ಗುಬ್ಬೆ ಲಕ್ಷ್ಮಿ ಅವರೇ, ನನಗೆ ನಂದು ಆಯಿತು. ವೀಣಾ ಸಿಸ್ಟರ್ ಹೇಳಿ ಊಟ ಕೇಳಿಲ್ಲ. ಆಯ್ತು ಸುಮಾ ಸಿಸ್ಟರ್ ಕೆಂಪು ಅಂತ ಇದ್ದಾರೆ. ಹಾಯ್.